ಬಂದರೆ ಆ ಯಾವ ಡೋರ್ ಓಪನ್ ಮಾಡ್ಬೋದು ಅಥವಾ ಈ ಯಾವ್ದ್ಯಾವುದು ಅಂತ ನಿಮ್ಗೆ ಹೇಳಿದ್ನಲ್ಲ, ಅದಕ್ಕೋಸ್ಕರ ಈಗ ನಿಮ್ಮ ಕಿಚನು ಮತ್ತು ದೇವ್ರ ಮನೆಗೆ 5 ಜಾಗನ ಕೊಟ್ಟಿದ್ದಾರೆ ವಾಸ್ತುದಲ್ಲಿ. 5 ತವದಲ್ಲಿ ನೀವು ಎಲ್ಲಿ ಬೇಕಾದರೂ ದೇವ್ರ ಮನೆನ ಇಟ್ಕೋಬೋದು, ಏನೂ ಪ್ರಾಬ್ಲಮ್ಸ್ ಆಗಲ್ಲ. ಯಾಕಂದರೆ ಒಂದೇ ಸೇಮ್ ಎನರ್ಜಿ, ಒಂದೇ ಸೇಮ್ ಪಾಸಿಟಿವ್ ಇದು ಬರುತ್ತೆ, ಒಂದೇ ಸೇಮ್ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಈ 5 ತವದಲ್ಲಿ ನೀವು ಏನಾದರೂ ದೇವ್ರ ಮನೆ ಮಾಡಿದ್ದೇ ಇದ್ದರೆ. ಆನಂತರ ಕಿಚನ್ ಕೇವಲ ಎರಡೇ ಎರಡು ಸ್ಥಾನ ಕೊಟ್ಟಿದ್ದಾರೆ. ಯಾವುದು? ಒಂದು ವಾಯು ದಿಕ್ಕಿನಲ್ಲಿ, ಒಂದು ಆಗ್ನೇಯ ದಿಕ್ಕು. ಈ ಎರಡು ಬಿಟ್ಟು ಎಲ್ಲೂ ಕಿಚನ್ ಇಡಬಾರ್ದು. ಬಟ್ ಆಗ್ನೇಯಲ್ಲೇ ಒಂದು ಸೈಡ್ ಉಲ್ಟಾ ಇಡ್ಬೋದು, ಆದರೆ ಅದು ಕೇವಲ ಹೋಟೆಲ್ಗೋಸ್ಕರ ಮಾತ್ರ, ಮನೆಗೋಸ್ಕರ ಅಲ್ಲ. ಆ ಮನೆಯಲ್ಲಿ ಆ ಜಾಗದಲ್ಲಿದ್ದರೆ ಹೆಲ್ತ್ ಈಸೇ ಖರಾಬಾಗುತ್ತೆ ಅಂತ. ಬಟ್ ಹೋಟೆಲ್ಗೆ ಯಾಕೆ ಅಲ್ಲಿ ಹೆಲ್ತ್ ಖರಾಬಲ್ಲ ಅಂದರೆ ಹೋಟೆಲ್ ಅದು, ಯಾಕಂದರೆ ಅಲ್ಲಿ ತುಂಬ ರುಚಿ ರುಚಿಯಾದ ಒಳ್ಳೆಯ ಆಹಾರ ಇದ್ದರೆ ಮಾತ್ರ ಹೋಟೆಲ್ ತುಂಬ ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯ. ಆ ಥರ ಕಿಚನ್ನಲ್ಲೇ ಒಂಚೂರು ಹೆಚ್ಚು ಕಡಿಮೆ ಜಾಗ ಬಿಟ್ಟು ಮಾಡ್ಬೋದು. ಮನೆಗೋಸ್ಕರ ಮಾತ್ರ ನೀವು ಕಿಚನ್ನ ಆಗ್ನೇಯ ದಿಕ್ಕಿನಲ್ಲಿ ಅಥವಾ ವಾಯು ದಿಕ್ಕಿನಲ್ಲಿ ಮಾತ್ರ ಮಾಡ್ಬೋದು. ನಾನು ನಿಮ್ಗೆ ಹೇಳಿದ್ದೀನಿ, ಉತ್ತರದಿಂದ ಡೋರ್ ಬಂದರೆ ವಾಯು ದಿಕ್ಕಿನಲ್ಲಿ ಕಿಚನ್ ಮಾಡಿ, ಉತ್ತರಕ್ಕೆ ಡೋರ್ ಬಂದರೆ ಅಥವಾ ಪಶ್ಚಿಮಕ್ಕೆ ಡೋರ್ ಬಂದರೆ, ಯಾಕಂದರೆ ನಿಯರ್ ಆಗುತ್ತೆ ಕಿಚನು, ಮನೆ ಯಜಮಾನಿಗೆ ಕಿರಿಕಿರಿ ಆಗಲ್ಲ. ಪೂರ್ವಕ್ಕೆ ಬಂದರೆ ನೀವು ಕಿಚನ್ ಆಗ್ನೇಯಲ್ಲೇ ಮಾಡ್ಬೋದು. ಹೆಚ್ಚು ಜನ ಏನು ಮಾಡ್ತಾರೆ, ಆಗ್ನೇಯ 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 ಆಗ್ನೇಯ. ನಿಜ ಆಗ್ನೇಯಲ್ಲೇ ಮಾಡಬೇಕು. ಆವಾಗ ನೀವು, ನಾನು ಹೇಳಿದೆ ಉತ್ತರಕ್ಕಿದ್ದರೆ ಅವಾಗ ಏನು ಮಾಡ್ತೀರಾ ನೀವು, ಎಲ್ಲಿ ಮಾಡ್ತೀರಾ ಕಿಚನು? ಆವಾಗ ಉತ್ತರ ವಾಯು ದಿಕ್ಕಿನಲ್ಲಿ ಮಾಡ್ಬೋದು, ಅನುಕೂಲ ಇದೆ ಅಲ್ವಾ? ಸರಿ ಬನ್ನಿ. ಆನಂತರ ಎಷ್ಟೋ ಜನ ವಾಯುದಲ್ಲಿ ಕೂಡ ಮೇನ್ ಡೋರ್ನ ಓಪನ್ ಮಾಡ್ತಾರೆ. ಆದರೆ ಮೇನ್ ಡೋರ್ ಓಪನ್ ಮಾಡೋದು ಇದಲ್ಲ, ಅಲ್ಲಿ ಏನೇನು ಪ್ರಾಬ್ಲಮ್ ಕ್ರಿಯೇಟ್ಸ್ ಆಗ್ತವೆ ಅದೇ ನಾನು ನಿಮಗೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಮೇನ್ ಡೋರ್ ಬಗ್ಗೆ ಮತ್ತೆ ಇನ್ನೂ ಒಂದು ಸ್ವಲ್ಪ ಜಾನ್ಕಾರಿ ಇದೆ ಕೊಡ್ತೀನಿ, ಇಲ್ಲ ಅಂತಿಲ್ಲ. ಬಟ್ ಇವಾಗ ಕಿಚನ್ ಮತ್ತು ದೇವ್ರ ಮನೆ ಎಲ್ಲಿ ಮಾಡಬೇಕಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇದು ಸೈಟು ಕಾಣಿಸ್ತಾ ಇದೆಯಲ್ವಾ, ಇದು ಈ ಥರ ಸೈಟು ನಿಮ್ಮದು. ಆಗ ನಾನು ನಿಮಗೆ ಹೇಳಿದ್ದೆ, ಇಲ್ಲಿ ಡೋರು, ಇಲ್ಲಿ 1 2 3 9 ಅಲ್ವಾ, ಇದು 5 ಸೂರ್ಯಪದ ಅಂತ ಹೇಳಿದ್ದೆ ನಾನು ನಿಮಗೆ. ಅದೇ ಥರ 1 2 3 4 5 6 7 8 9 ಇದು. ಈಗ ನೀವು ದೇವರ ಮನೆ ಎಲ್ಲಿ ಮಾಡ್ಬೋದು? ಇಲ್ಲಿ ನೋಡಿ, ಇದು ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. ಇದು ಉತ್ತರ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ನಿಮಗೆ ದೇವ್ರ ಮನೇನ ಎಲ್ಲಿ ಮಾಡಬಹುದು ಅಲ್ವಾ? 5 ತವದಲ್ಲೇ ವಾಸ್ತುದಲ್ಲಿ 5 ತವದಲ್ಲೇ ಹೇಳಿದ್ದಾರೆ. ಇದು ಈಶಾನ್ಯ, ಇದು ಆಗ್ನೇಯ, ವಾಯುವು, ನೈಋತ್ಯ ಅಲ್ವಾ? ಈಗ ನೀವು ದೇವ್ರ ಮನೇನ ಮಾಡೋದಾದರೆ ಮೇಯ್ನು ಇದೇನು 1 2 ಪದ ಇದೆಯಲ್ಲ, ಇಲ್ಲಿ ದೇವ್ರ ಮನೇನ ಮಾಡ್ಬೋದು. ದೇವ್ರ ಮನೆ ಒಂದನೇದು ಮೇಯ್ನು ಇದು ಒಂದು ಅಲ್ವಾ? ಇಲ್ಲಿ ಯಾಕೆ ದೇವ್ರ ಮನೇನ ಮೇನ್ ಮಾಡಬಹುದು ಈ ಭಾಗದಲ್ಲಿ? ಅಥವಾ ನೀವು ಇಷ್ಟು ದೊಡ್ಡದು ಮಾಡ್ತಿದ್ರು ನಡೀತದೆ. ಒಂದು ಪದದಲ್ಲೂ ಮಾಡಿರಿ, ಎರಡು ಪದದಲ್ಲೂ ಮಾಡಿ. ಇದು ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೆ, ಇದು ಇದು ಇವು 4 ಇದು ಮನೆ ಒಳಗಡೆ ಮೇನ್ ಡೋರ್ನ ಇಡಬಾರ್ದು ಅಂತ ಹೇಳಿ. ಯಾಕೆ ಮೇನ್ ಡೋರ್ನ ಇಡಬಾರ್ದು ಅಂತ ಹೇಳಿದ್ದಂದರೆ ಇಲ್ಲಿ ಬಡತನ ಬರುತ್ತೆ, ಏಳಿಗೆ ಆಗಲ್ಲ ಅಂತ ಹೇಳಿದ್ದೆ. ಯಾಕೆ ಅಂದರೆ ದೇವರುಗಳು ಇರ್ತವೆ. ಈಗ ನೀವು ದೇವ್ರ ಮೇಲೆ ಕಾಲಿಟ್ಟು ಬಂದರೆ ಯಾವತ್ತಾದರೂ ಏಳಿಗೆ ಮಾಡಿಸ್ಕೊಡ್ತಾನ ಭಗವಂತ? ವಿಚಾರ ಮಾಡಿ ನೀವೇ ನೋಡೋಣ. ಈಗ ದೇವ್ರ ಮನೆ ಒಳಗಡೆ ನೀವು ದೇವ್ರ ಮೇಲೇ ಕಾಲಿಟ್ಟು ಬರ್ತೀನಿ ಅಂದರೆ ನಿಮಗೆ ಏಳಿಗೆ ಮಾಡಿಸ್ಕೊಡ್ತಾನೆ? ಯಾವತ್ತೂ ಸಾಧ್ಯ ಇಲ್ಲ. ಯಾಕಂದರೆ ಇವೆರಡು ಶಿವನ ಈಶಾನ್ಯ ಅಂದರೆ ಶಿವ ಇರ್ತಾನೆ, ಆನಂತರ ಕುಬೇರನ ತಲೆ ಇರುತ್ತೆ. ನೆನಪಿನಲ್ಲಿ ಇಟ್ಕೊಳ್ಳಿ, ಕುಬೇರನ ತಲೆ ಇರುತ್ತೆ. ಆ ತಲೆ ಮೇಲೆ ನೀವು ಕಾಲಿಟ್ಟು, ಓ ಸಾರಿ, ಈ ಈಶಾನ್ಯ ಒಳಗಡೆ ವಾಸ್ತು ಪುರುಷನ ತಲೆ ಇರುತ್ತೆ. ಈಗ ದೇವರ ಮನೆಯಲ್ಲಿ ದೇವರು ಈಶ್ವರ ಇರ್ತಾನೆ ಅಂತ ಒಂದು ನಂಬ್ತೀವಿ ಅಲ್ವಾ? ಇಲ್ಲಿ ಈಶ್ವರ ಇರ್ತಾನೆ. ಅದೇ ಥರ ವಾಸ್ತು ಪುರುಷನ ತಲೆ ಇರುತ್ತೆ. ಹೇಗಿರುತ್ತೆ ವಾಸ್ತು ಪುರುಷನ ತಲೆ? ಇಲ್ಲಿ ಹೀಗೆ ಬಂದು ಹೀಗೆ ಅವ್ನು ಇದು ಮಾಡಿ ಈ ಕಾಲು ಬರುತ್ತೆ, ಹೀಗೆ ಬಂದು ಹೀಗೆ ಇದು ಮಾಡಿ ಅವನು ಈ ಥರ ಕಾಲು ಬರುತ್ತೆ. ಕಾಲೆಲ್ಲಿ ಬರುತ್ತೆ? ನೈಋತ್ಯ ದಿಕ್ಕಿನಲ್ಲಿ. ರಬ್ಬಾಗಿಲ್ಲಲ್ವಾ? ಈ ವಾಸ್ತು ಪುರುಷನ ಇದು ತಲೆ, ಇದು ಎರಡು ಕೈ, ಆನಂತರ ಇದು ಎರಡು ಅವನ ಮಂಡಿ, ಆನಂತರ ಇದು ಕಾಲು. ಇದು ಆಗ್ನೇಯಲ್ಲಿ ಕೈ ಬಂದು ಇಲ್ಲಿ ದಕ್ಷಿಣದಲ್ಲಿ ಇದು ಬಂದು ಈ ಥರ ಕಾಲು ಬರುತ್ತೆ ವಾಸ್ತು ಪುರುಷಂದು. ನೀವು ನೋಡಿರ್ಬೋದು, ಇದು ವಾಸ್ತು ಪುರುಷನ ಕಾಲು ಬರೋದು ಇಲ್ಲಿ ಈ ಥರ ಮಲಗಿರ್ತಾನೆ ಅವನು.
ಈಶಾನ್ಯದಿಂದ ನೈಋತ್ಯವರೆಗೂ ಅವನು ಎರಡೂ ಕೈಗಳು, ಒಂದು ಕೈ ಉತ್ತರದಲ್ಲಿ ಇರುತ್ತೆ, ಒಂದು ಕೈ ಸೂರ್ಯಪದನಲ್ಲಿ ಇರುತ್ತೆ. ನೆನ್ಪು ಇಟ್ಕೊಳ್ಳಿ, ಒಂದು ಕೈ ದಕ್ಷಿಣ ಹಾಗೂ ಆಗ್ನೇಯ ಮಧ್ಯೆ ಕಾಲು ಮೊಣಕಾಲು ಇರುತ್ತೆ, ಆನಂತರ ಕಾಲುಗಳು ನೈಋತ್ಯದಲ್ಲಿ ಇರುತ್ತೆ ಅಂತ ಹೇಳ್ತಾರೆ ಅಲ್ವಾ. ಅದಕ್ಕೋಸ್ಕರ ನೀವು ಇಲ್ಲಿ ಇದೇನು ತಲೆ ಇದೆಯಲ್ಲ, ಒಂದು ವಾಸ್ತು ಪುರುಷನ ತಲೆ, ಅದರ ಮೇಲೆ ನೀವು ಏನಾದರೂ ಮೇನ್ ಡೋರ್ನ ಇಟ್ಟರೆ ಸಿಂಪಲ್ಲಾದ ಇದು ಅರ್ಥ ಮಾಡ್ಕೊಳ್ಳಿ. ತಲೆ ಮೇಲೆ ಯಾರಾದರೂ ಕಾಲಿಟ್ಟರೆ ಕ್ಷಮಿಸ್ತಾರ? ಅದಕ್ಕೆ ಏಳಿಗೆ ಆಗಲ್ಲ. ನೀವು ಎಲ್ಲಿದ್ರೆ ಅಲ್ಲೇ ನುಕ್ಸಾನ ಮಾಡಿಕೊಡಲ್ಲ ಅಂತ ನಾನು ಹೇಳಿದ್ದೆ ಅಲ್ವಾ. ಸರಿ, ಆದರೆ ನಿಮ್ಮ ಒಳಗಡೆ ಎಲ್ಲ ವಾಸ್ತು ಇದೆ, ಮೇನ್ ಎಲ್ಲ ಕಡೆ ವಾಸ್ತು ಇದೆ, ಬಟ್ ಇಲ್ಲಿ ಇದೇ ಮೇನ್ ಡೋರ್ ವಾಸ್ತು ಇಲ್ಲ ಅಲ್ವಾ. ಈಗಿನ ಜನ್ರೇಷನ್ ಪ್ರಕಾರ ನಾನು ನಿಮ್ಗೆ ಒಂದು ರಫ್ ಮಾಡಿ ತೋರಿಸ್ತೀನಿ. ಮನೇನ ಹಿಂಗೆ ಇಡ್ತಾರೆ ಅಂದರೆ ಈಶಾನ್ಯನ ಕಟ್ ಮಾಡಿಬಿಟ್ಟಿರ್ತಾರೆ, ಅವ್ರಿಗೆ ಅರ್ಥನೇ ಆಗಿರೋದಿಲ್ಲ. ಈಗ ಉತ್ತರಕ್ಕೆ ಮೇನ್ ಡೋರ್ ಮಾಡಿರ್ತಾರೆ, ಇದು ಉತ್ತರಕ್ಕೆ ಡೋರ್ ಮಾಡಿರ್ತಾರೆ. ಆ ನಂತರ ಏನು ಮಾಡ್ತಾರೆ, ಇಲ್ಲೊಂದು ಎಕ್ಸ್ಟ್ರಾ ಒಂದು ಬೆಡ್ರೂಮ್ ಹಾಕಿಬಿಡ್ತಾರೆ. ಇಲ್ಲಿ ನೀವು ನೋಡಿ, ಉತ್ತರದ ಬಾಜು ಒಂದು ಎಕ್ಸ್ಟ್ರಾ ಬೆಡ್ರೂಮ್ ಹಾಕ್ತಾರೆ ಇಲ್ಲಿ ಈ ಸೈಡು. ಅವ್ರೇನು ಮಾಡ್ತಾರೆ ಇಲ್ಲಿ ಹೀಗೆ ಏನಂದರೆ ಇಲ್ಲಿ ಒಂದು ಸ್ವಲ್ಪ ಮೆಟ್ಲ ಇಡ್ತಾರೆ, ಇಲ್ಲಿ ಮೆಟ್ಲಾನ ಇಡ್ತಾರೆ. ಆ ನಂತರ ಇಲ್ಲೊಂದು ಹಿಂಗೆ ಎಂಟ್ರೆನ್ಸ್ ಕೊಡ್ತಾರೆ, ಸೀದಾ ಎಂಟ್ರೆನ್ಸ್ ಇರುತ್ತೆ ಹಿಂಗೆ ಉತ್ತರದಲ್ಲಿ. ಬಟ್ ಎಲ್ಲಿ ಕಟ್ಟಾಯಿತು ನೀವು ಅರ್ಥ ಮಾಡ್ಕೊಳ್ಳಿ. ಈ ಮನೆ ಐಮೂಲೆ ಆಗುತ್ತಲ್ವಾ, ಒಂದು
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಶೇರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಟೆಸ್ಟ್ ಮಾಡಿ.
NG ಚಾನಲ್ನ ಮರದೇ ನೋಡಿ. ಬಾಯ್.
ಬಾಯ್.